ನಮಸ್ಕಾರ. ಪ್ರತಿ ವರ್ಷ ಆಷಾಢ ಮಾಸದ ಹುಣ್ಣಿಮೆ ಬಂದಾಗ ನಮಗೆ ನೆನಪಾಗುವ ಹಬ್ಬ ಶ್ರೇಷ್ಠವಾದಂಥ ಗುರುಪೂರ್ಣಿಮೆ. ವ್ಯಾಸರನ್ನ ಆಧಾರವಾಗಿಟ್ಟುಕೊಂಡು ಗುರು ಪರಂಪರೆಗೆ ಗೌರವವನ್ನು ಸೂಚಿಸುವುದಕ್ಕೋಸ್ಕರ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇದಕ್ಕೆ ಗುರುಪೂರ್ಣಿಮೆ, ಆಷಾಢ ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ ಅಂತ ಕರಿತೇವೆ. ಜಗತ್ತಿನಲ್ಲಿ ಜ್ಞಾನದ ರಾಶಿಗಳು ಅಂತ ವೇದಗಳನ್ನು ಕರಿತೇವೆ. ಆ ವೇದಗಳು ಜ್ಞಾನದ ರಾಶಿಗಳಾಗಿ ಬಿದ್ದಾಗ ಅದನ್ನು ವ್ಯವಸ್ಥಿತವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ವಿಭಾಗ ಮಾಡಿಕೊಟ್ಟಂತ ಕೀರ್ತಿ ವ್ಯಾಸರಿಗೆ ಸಲ್ಲುತ್ತದೆ. ಹಾಗಾಗಿ ವ್ಯಾಸರನ್ನ ವೇದವ್ಯಾಸರು ಅಂತ ಕರಿತೇವೆ. ಆ ವೇದದ ಸಾರಭೂತವಾದಂತಹ ಭಾಗವನ್ನೇ ತೆಗೆದುಕೊಂಡು ಕೌರವ ಪಾಂಡವರ ಕಥೆಯನ್ನ ಅಪೂರ್ವವಾಗಿ ಒಂದು ಕಾಲು ಲಕ್ಷ ಶ್ಲೋಕದಲ್ಲಿ ವ್ಯಾಸರು ಕಟ್ಟಿಕೊಡ್ತಾರೆ. ಅಂತಹ ಶ್ರೇಷ್ಠವಾದ ಕೃತಿ ಮಹಾಭಾರತ. ಆ ಮಹಾಭಾರತವನ್ನ ಪಂಚಮ ವೇದ ಅಂತ ಕರಿತೇವೆ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮಸೂತ್ರಗಳನ್ನ ಬರೆದಿದ್ದಾರೆ, ಹದಿನೆಂಟು ಪುರಾಣಗಳನ್ನ ಈ ಜಗತ್ತಿಗೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಜ್ಞಾನಧಾರೆಯನ್ನೇ ಈ ಜಗತ್ತಿಗೆ ಎರೆದವರು ವ್ಯಾಸರು. ಅವರನ್ನ ನೆನಪಿಸಿಕೊಂಡು ಶ್ರೇಷ್ಠರಾದಂಥ ಗುರು ಪರಂಪರೆಯವರನ್ನೆಲ್ಲ ನೆನಪಿಸಬೇಕಾದದ್ದು ಈ ದಿನದ ಔಚಿತ್ಯ. ಹಾಗಾಗಿ ಗುರು ಪರಂಪರೆಯನ್ನು ಸ್ಮರಣೆ ಮಾಡುವಾಗ ಮಂತ್ರ ದೃಷ್ಟಾರರಾದಂಥ ಋಷಿಗಳೆಲ್ಲ ನಮ್ಮ ಕಣ್ಣೆದುರಿನಲ್ಲಿ ಬಂದು ಹೋಗ್ತಾರೆ. ಕಶ್ಯಪ, ಅತ್ರಿ, ಭರದ್ವಾಜ, ವ್ಯಾಸ್ ಶ್ರೇಷ್ಠರಾದಂಥ ಎಲ್ಲರೂ ನಮ್ಮ ಕಣ್ಣೆದುರಿನಲ್ಲಿ ಬರ್ತಾರೆ. ವಾಲ್ಮೀಕಿ ಮಹರ್ಷಿಗಳು ನಮ್ಮ ಕಣ್ಣೆದುರಿನಲ್ಲಿ ಬರ್ತಾರೆ. ಆದಿಕಾವ್ಯವಾದಂಥ ರಾಮಾಯಣವನ್ನ ಕೊಟ್ಟವರು. ಅಷ್ಟು ಮಾತ್ರ ಅಲ್ಲ, ಶ್ರೇಷ್ಠರಾಗಿರತಕ್ಕಂಥ ಲವಕುಶರಿಗೆ ಅವರು ಗುರುಗಳು. ರಾಮಲಕ್ಷ್ಮಣರ ಗುರುಗಳಾಗಿ ಮಂತ್ರೋಪದೇಶ ಮಾಡಿದಂಥ ವಿಶ್ವಾಮಿತ್ರರು ನಮ್ಮ ಕಣ್ಣೆದುರಿನಲ್ಲಿ ಬರ್ತಾರೆ. ಶ್ರೀಕೃಷ್ಣನ ಗುರುವಾದಂತಹ ಸಾಂದೀಪನಿ ಮಹರ್ಷಿಗಳು ಬರ್ತಾರೆ. ಹೆಚ್ಚೇಕೆ ಭಗವಾನ್ ಶ್ರೀಕೃಷ್ಣನೇ ನಮ್ಮ ಕಣ್ಣೆದುರಿನಲ್ಲಿ ಬರ್ತಾನೆ. ಯಾಕಂದರೆ ನಿರ್ವಿಣ್ಣನಾಗಿ ಕುಳಿತಂತಹ ಅರ್ಜುನನಿಗೆ ಶ್ರೇಷ್ಠವಾದಂತಹ ಗೀತೆಯನ್ನು ಉಪದೇಶಿಸಿ ಲೋಕಗುರುವಾದವನು ಶ್ರೀಕೃಷ್ಣ. ಹೀಗೆ ಶ್ರೇಷ್ಠ ಪರಂಪರೆಯ ಗುರುಗಳನ್ನೆಲ್ಲ ಸ್ಮರಣೆ ಮಾಡ್ತೇವೆ ನಾವು. ದರ್ಶನ ಶಾಸ್ತ್ರಕ್ಕೆ ಅಪೂರ್ವ ಕೊಡುಗೆಯನ್ನು ಕೊಟ್ಟಂತ ಆಚಾರ್ಯತ್ರಯರು ನಮ್ಮ ಕಣ್ಣೆದುರಿನಲ್ಲಿ ಬರ್ತಾರೆ. ಇವರಿಗೆಲ್ಲ ಗೌರವ ವಂದನೆಯನ್ನ ಸಲ್ಲಿಸಬೇಕಾದಂಥದ್ದು ಅನಿವಾರ್ಯ. ಹಾಗಾಗಿ ಗುರುಸ್ತೋತ್ರದಲ್ಲಿ ಹೇಳ್ತಾರೆ, ಜ್ಞಾನಶಕ್ತಿ ಸಮಾರೂಢ ತತ್ವಮಾಲಾ ವಿಭೂಷಿತ ಭುಕ್ತಿ ಮುಕ್ತಿ ಪ್ರದಾತಾಚ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನಶಕ್ತಿ ಪೀಠದ ಮೇಲೆ ಕುಳಿತಂತಹ, ತತ್ವಮಾಲೆಯಿಂದ ಅಲಂಕೃತನಾದಂತಹ, ಇಹದ ಸುಖವನ್ನು ಪರದ ಮುಕ್ತಿಯನ್ನು ಕರುಣಿಸಲು ಶ್ರೇಷ್ಠನಾಗಿ ಬಂದಂತಹ ಆ ಗುರುವಿಗೆ ನಮಸ್ಕಾರ. ಈ ಲೋಕದ ಸುಖವನ್ನು ಅನುಗ್ರಹಿಸ್ತಾನೆ, ಮೋಕ್ಷವನ್ನು ನಮಗೆ ಕರುಣಿಸ್ತಾನೆ. ಹಾಗಾಗಿ ಅಂತಹ ಗುರುವಿಗೆ ನಮಸ್ಕಾರ ಅಂತ ಹೇಳ್ತೇವೆ. ಆ ಗುರು ಪರಂಪರೆಯನ್ನೆಲ್ಲ ನಮ್ಮ ಕಣ್ಣೆದುರಿನಲ್ಲಿ ಒಮ್ಮೆ ಕಂಡು ಇವತ್ತಿನ ನನ್ನ ಕವಿತೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಸಂತೋಷ ಪಡ್ತೇನೆ. ಕವಿತೆ ಹೀಗಿದೆ: ಗುರುವೆಮಗೆ ಗುರುವಾಗಿ, ಗುರುವೇ ನಮಗೆ ಶ್ರೇಷ್ಠನಾಗಿ ಕಾಣಿಸಿದ್ದಾನೆ ಎನ್ನುವುದಕ್ಕೋಸ್ಕರ ಗುರುವೆಮಗೆ ಗುರುವಾಗಿ, ಗುರು ನಮಗೆ ಶ್ರೇಷ್ಠ ವ್ಯಕ್ತಿಯಾಗಿ ಕಾಣಿಸ್ತಾನೆ ಅಂತ ಹೇಳಿ.
ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು ಹರಿಯೊಲವು ಹರನೊಲವು ತರುವರನ ತಂಬೆಲರು ದರೆಗುಸಿರ ನೀಡುವುದು ಹತ್ತಿರಕ್ಕೆ ಕರೆದು ಅರಿವಿರದ ಇರುಳಿನಲ್ಲಿ ತಿಮಿರವನೇ ಕಳೆಯುವುದು. ತಿಮಿರ ಅಂದ್ರೆ ಕತ್ತಲೆ. ಅರಿವಿರದ ಇರುಳಿನಲ್ಲಿ ತಿಮಿರವನೇ ಕಳೆಯುವುದು ಪರತತ್ವದ ಅರಮನೆಗೆ ನರರೆದೆಯ ಸೆಳೆದು, ಪರತತ್ವದ ಅರಮನೆಗೆ ನರರೆದೆಯ ಸೆಳೆದು ಚರವಿರಲಿ ಸ್ಥಿರವಿರಲಿ ಶಿರವಿವಗೆ ಬಾಗಿರಲಿ, ಶಿರವಿವಗೆ ಬಾಗಿರಲಿ ಚಿರಸುಖದ ಚರಣದಲ್ಲಿ ನೆಮ್ಮದಿಯ ಕಂಡು, ಚಿರಸುಖದ ಚರಣದಲ್ಲಿ ನೆಮ್ಮದಿಯ ಕಂಡು ದೊರೆಗಧಿಕ ಮಹಿಮೆಯನ್ನು ಪಡೆದವನು ತಾನಿಹನು, ರಾಜನಿಗಿಂತ ಶ್ರೇಷ್ಠನಾದವನು ಗುರು. ವರವಿತ್ತು ಪೊರೆಯುವನು ನುಡಿದಂತೆ ನಡೆದು ಕರೆ ಕರೆದು ಕುಳ್ಳಿರಿಸಿ ನಿರುಪಮದ ಸುಧೆಯುಣಿಸಿ ಸರಿದಾರಿ ಎರುಹುವನು ಶರಧಿಯನೆ ಕಡೆದು, ಜ್ಞಾನದ ಶರಧಿಯನ್ನ ಕಡೆದು ಶ್ರೇಷ್ಠವಾದಂಥ ನವನೀತವನ್ನ ಶಿಷ್ಯರಿಗೆ ಕೊಡ್ತಾನೆ. ಶಿಷ್ಯ ವಾತ್ಸಲ್ಯ ದೊಡ್ಡದು. ಸರಸದಲ್ಲಿ ಸರಿಗಮದ ಶಾರದೆಯ ಕರೆದವರು ಮುರಜವನು ಮುಂದಿಟ್ಟು ನುಡಿಸುತಿಹರವಳ, ಮುರಜವನು ಮುಂದಿಟ್ಟು ನುಡಿಸುತಿಹರವಳ ಧರಿಸುವರು ಕಂಠದಲ್ಲಿ ವೇದಗಳ ಸಾರವನು ನೆರಳೀವ ಮರದಂತೆ ಫಲವೆಲ್ಲ ಜಗಕ್ಕೆ, ನೆರಳೀವ ಮರದಂತೆ ಫಲವೆಲ್ಲ ಜಗಕ್ಕೆ ತರತಮದ ಭೇದವನ್ನು ಕಿಚ್ಚಿರದೆ ಸುಟ್ಟುರಿಸಿ ಪರಮಾತ್ಮನಂಗ್ರಿಯಲಿ ಚಿತ್ತವನೇ ನಿಲ್ಲಿಸಿ, ತರತಮದ ಭೇದವನ್ನು ಕಿಚ್ಚಿರದೆ ಸುಟ್ಟುರಿಸಿ ಪರಮಾತ್ಮನಂಗ್ರಿಯಲಿ ಚಿತ್ತವನೇ ನಿಲ್ಲಿಸಿ ಸಿರಿಯರಸನೆದುರಲ್ಲಿ ಸಿರಿಯೊಲಿದು ನಗಲೆಂದು ಹರಿನಾಮದಕ್ಕರವನುಳಿಸಿ ಕೊರಳೊಳಗೆ ಹರಿನಾಮದಕ್ಕರವನುಳಿಸಿ ಶ್ರೇಷ್ಠನಾದಂತಹ ಮೋಕ್ಷದ ಪದವಿಯನ್ನು ಕರುಣಿಸಿದಂತಹ ಆ ಗುರುವಿಗೆ ವಂದಿಸುವುದಕ್ಕೋಸ್ಕರ ಈ ಕವಿತೆ. ನಮಸ್ಕಾರ.